ತಿಪ್ಪೇಸ್ವಾಮಿ ಸಾಹೇಬ್ರು ಕರಿ, ಒಂದು ನಿಮಿಷ ಕರಿ ಅವ್ರನ್ನ. ಈ ಕಡೆ ರಂಡಿ ರಂಡಿ, ಈ ಕಡೆ ಈ ಕಡೆ ರಂಡಿ, ಈ ಕಡೆ ರಂಡಿ, ಈ ಕಡೆ ಬಾ, ಮಧ್ಯೆ ಆಗುತ್ತೆ, ಸರಿ ಹೋಗುತ್ತೆ.
ಅವ್ರು ಬರಲ್ಲ ತಿಪ್ಪೇಸ್ವಾಮಿ ಸರ್ ಬರಲ್ಲ, ನಂಬರ್ ಬಂದ್ಬಿಟ್ಟವ್ರೆ.
ಇಡ್ಬೇಡ, ಮೇಲೆ ಇಡ್ಬೇಡಪ್ಪ.
ಕರಿಬೇಕಣ್ಣ ಅವ್ರನ್ನ?
ಕರಿ. ಬಂದು ನೀನು ಕೂತ್ಕೊ, ಅವ್ರು ಆ ಕಡೆ ಪಕ್ಕಕ್ಕೆ ಹೋಗ್ತಾರೆ, ಕೂತ್ಕೊ ನೀನು. ಹ್ಞೂ
ಬಂದ್ಬಿಡಿ ಈ ಕಡೆ ಬನ್ನಿ ಸರ್. ಬಾರ್ ಪ್ರದೀಪ್, ಗೋಪಾಲಣ್ಣ ಬರ್ರಿ, ಬಾ ಕುಕ್ಕ ಚಂದು. ಎಲ್ರಿಗೂ ನಮಸ್ಕಾರ. ಇವತ್ತಿನ ಪಕ್ಷದ ಕೇಂದ್ರ ಕಚೇರಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ನಮ್ಮ ಹಿರಿಯ ಶಾಸಕರು, ನಮ್ಮ ಶಾಸಕಾಂಗ ಪಕ್ಷದ ನಾಯಕರು ಆಗಿರ್ತಕ್ಕಂಥ ಸುರೇಶ್ ಬಾಬಣ್ಣವರು ಉಪಸ್ಥಿತಿ ಇದ್ದಾರೆ. ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತಾಡ್ತಾರೆ. ಅದೇ ರೀತಿ ಇನ್ನೊಬ್ಬರು ನೂತನವಾಗಿ ನಮ್ಮ ಪಕ್ಷದ ಮಾಜಿ ಶಾಸಕರು, ಕೋರ್ ಕಮಿಟಿಯ ಅಧ್ಯಕ್ಷರಾಗಿರ್ತಕ್ಕಂಥ ಜೆ.ಕೆ. ಕೃಷ್ಣಾರೆಡ್ಡಿಯವರು ಸಹ ಮಾತನಾಡ್ತಾರೆ. ಅದೇ ರೀತಿ ಇನ್ನೊಬ್ಬರು ಪಕ್ಷದ ಹಿರಿಯರು, ಮಾಜಿ ಶಾಸಕರು, ಪಕ್ಷದ ಎಲ್ಲ ಆಗುಹೋಗುಗಳು ನೋಡ್ತಕ್ಕಂಥ ಶ್ರೀಯುತ ತಿಪ್ಪೇಸ್ವಾಮಿ ಸಾಹೇಬರು ಉಪಸ್ಥಿತರಿದ್ದಾರೆ. ಇನ್ನೊಬ್ಬರು ನಮ್ಮ ಮಾಜಿ ಶಾಸಕರು ಆಗಿರ್ತಕ್ಕಂಥ ಚೌಡರಣ್ಣವರು ಸಹ ಇದ್ದಾರೆ. ಅದೇ ರೀತಿ ಇನ್ನೊಬ್ಬರು ನಮ್ಮ ಕಾನೂನು ಘಟಕದ ಅಧ್ಯಕ್ಷ ಆಗಿರ್ತಕ್ಕಂಥ ಪ್ರದೀಪ್ ಅವರಿದ್ದಾರೆ. ಹಾಗೂ ನಮ್ಮ ರಾಜ್ಯ ನಮ್ಮ IT ವಿಂಗ್ನ ಅಧ್ಯಕ್ಷರು ಆಗಿರ್ತಕ್ಕಂಥ ಚಂದನ್ ಅವರಿದ್ದಾರೆ. ಹಾಗಾಗಿ ಈಗ
ನಮ್ಮ ಇವರು
ಗೋಪಾಲಣ್ಣವರಿದ್ದಾರೆ. ಈಗ ಬಾಬಣ್ಣವರು ಪತ್ರಿಕಾಗೋಷ್ಠಿ ಹಾಗೂ ನಮ್ಮ ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ ಪಕ್ಷದ ವತಿಯಿಂದ ತಮಗೆಲ್ಲ ಸ್ವಾಗತವನ್ನು ಬಯಸ್ತಾ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ಇವತ್ತೇನು ಜಾತ್ಯತೀತ ಜನತಾದಳ ಅಂತಕ್ಕಂಥ ಪಕ್ಷ, ಪ್ರಾದೇಶಿಕ ಪಕ್ಷ ಇವತ್ತು ಅಸ್ತಿತ್ವಕ್ಕೆ ಬಂದು 25 ವಸಂತಗಳನ್ನ ತುಂಬ್ತಾ ಇದೆ. ಅದರ ಅಂಗವಾಗಿ ರಜತ ಮಹೋತ್ಸವವನ್ನು ಆಚರಿಸೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಒಂದು ಕಾರ್ಯಚಟುವಟಿಕೆಯನ್ನು ಪ್ರಾರಂಭ ಮಾಡಿದ್ದೇವೆ ಪಕ್ಷದ ವತಿಯಿಂದ. ಇವತ್ತು ಏನು 21ನೇ ತಾರೀಕು ಸಾಯಂಕಾಲ ಸಂಜೆ 4:30 ಗಂಟೆಗೆ ಇಲ್ಲಿ ಪಕ್ಷದ ಕೇಂದ್ರ ಕಚೇರಿಯಾದಂಥ ಜೆಪಿ ಭವನದಲ್ಲಿ ನಾವು ಇಲ್ಲಿ ಧ್ವಜಾರೋಹಣದ ಮುಖಾಂತರ, ನಂತರ ಸಂಜೆ 5 ಗಂಟೆಗೆ ನಮ್ಮ ವರಿಷ್ಠರು ಈ ಪಕ್ಷವನ್ನು ಸದೃಢವಾಗಿ ಕಟ್ಟಿ ಬೆಳೆಸಿದಂಥ ಪೂಜ್ಯರಾದಂಥ ಸನ್ಮಾನ್ಯ HD ದೇವೇಗೌಡರ ಒಂದು ಉದ್ಘಾಟನೆ ಮಾಡೋದ್ರ ಮುಖಾಂತರ ಇವತ್ತು ಅವರ 25 ವರ್ಷಗಳ ಕಾಲ ನಮ್ಮ ಪಕ್ಷ ಹೇಗೆ ಬೆಳೆದು ಬಂತು, ಹೇಗೆ ಅಸ್ತಿತ್ವದಲ್ಲಿದೆ, ಒಂದು ಪ್ರಾದೇಶಿಕ ಪಕ್ಷ ಇವತ್ತು 25 ವರ್ಷ ರಾಜ್ಯದಲ್ಲೇ ಪ್ರಥಮವಾದಂಥ ಪ್ರಾದೇಶಿಕ ಪಕ್ಷ ಇದು ಜನತಾದಳ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊಬೋದು. ಎಷ್ಟೋ ಪಕ್ಷಗಳು, ಪ್ರಾದೇಶಿಕ ಪಕ್ಷಗಳು ಇವತ್ತು ಹೊರಗೆ ಬಂದರೂ ಕೂಡ ಅವರ ಅಸ್ತಿತ್ವಗಳನ್ನ ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗಿಲ್ಲ. ಇದು ಸತತವಾಗಿ 25 ವರ್ಷಗಳ ಕಾಲ ಒಂದು ಪ್ರಾದೇಶಿಕ ಪಕ್ಷ ಕರ್ನಾಟಕ ರಾಜ್ಯದಲ್ಲಿ ಉಳಿದಿದೆ ಅಂದರೆ ಅದು ಹೆಮ್ಮೆಯ ವಿಚಾರ. ಅದರಲ್ಲೂ ಕೂಡ ರೈತರು ಮತ್ತು ಸಾಮಾಜಿಕವಾಗಿ ಮತ್ತು ರಾಜ್ಯದ ಹಿತದೃಷ್ಟಿಯಿಂದ ಎಲ್ಲ ರೀತಿಯ ಒಂದು ಕಾರ್ಯಕ್ರಮಗಳು, ಹೋರಾಟಗಳನ್ನ ಮಾಡಿಕೊಳ್ಳೋದ್ರ ಮುಖಾಂತರ ಇವತ್ತು ಜನಗಳ ಒಂದು ನಾಡಿ ಮಿಡಿತವನ್ನು ಅರಿತು ಅವರಿಗೆ ಕೆಲಸ ಮಾಡಲಿಕ್ಕೆ ಮುಂದಾಗಿರ್ತಕ್ಕಂಥ ಜನತಾದಳ ಪಕ್ಷ ಇವತ್ತು ಇಷ್ಟು ವರ್ಷ ಇವತ್ತು ಒಂದು ಬೆಳೆದು ಬಂದಿದೆ ಅಂದರೆ ಅದಕ್ಕೆ ಮುಖ್ಯ ಕಾರಣ ಅಂತಂದರೆ ಸನ್ಮಾನ್ಯ HD ದೇವೇಗೌಡರು. ಅದರ ನಂತರ ಅವರ ಮಾರ್ಗದರ್ಶನದಲ್ಲಿ ನಮ್ಮ HD ಕುಮಾರಣ್ಣವರು ಕೂಡ ಇವತ್ತು 2 ಬಾರಿ ಮುಖ್ಯಮಂತ್ರಿಗಳಾಗುವುದರ ಮುಖಾಂತರ ಜನತಾದಳ ಬಂದ ಮೇಲೆ ಒಬ್ಬರನ್ನ ನಮ್ಮ ಪಕ್ಷ ಪ್ರಧಾನಿಯಾಗಿ ನೋಡಿದ್ದೇವೆ, ಇಬ್ಬರನ್ನ ಮುಖ್ಯಮಂತ್ರಿಯಾಗಿ 2 ಸಲ ನೋಡಿದ್ದೇವೆ, ಮತ್ತು ಹಲವಾರು ಜನ ಮಂತ್ರಿ ಮಹೋದಯರನ್ನು ಕೂಡ ನಾವು ನಮ್ಮ ಪಕ್ಷದಲ್ಲಿ ಕಂಡಂಥದ್ದು ಕೂಡ ನಾವೆಲ್ಲರೂ ಕೂಡ ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಈ ನಿಟ್ಟಿನಲ್ಲಿ ಜನತಾದಳ ಅಂದರೆ ನಿಮಗೆಲ್ಲ ಗೊತ್ತು, ಜನತಾದಳ ಅಂದರೆ ಇದೊಂದು ಕಾರ್ಖಾನೆ ಇದ್ದಂಗೆ. ರಾಜಕೀಯವಾಗಿ ಇಲ್ಲೆಲ್ಲರೂ ಕೂಡ ಟ್ರೈನಿಂಗ್ ಸೆಂಟ್ರು, ಇಲ್ಲಿ ಕಲ್ತ್ಕೊತಾರೆ, ಬೇರೆ ಪಕ್ಷಕ್ಕೆ ಹೋಗುವಂಥವ್ರನ್ನ ಹಲವಾರು ಜನ ನೋಡಿದ್ದೇವೆ. ಆದರೂ ಕೂಡ ಯಾರು ಕೂಡ ಜನತಾದಳ ಮುಗಿಸ್ತೀನಿ ಮತ್ತೊಂದು ಅಂತಕ್ಕಂಥ ಹೇಳಿದವ್ರಿಗೆ ನಿರಾಶೆ ಆಗಿರೋದೇ ಬಿಟ್ಟರೆ ಖಂಡಿತ ಅವ್ರು ಯಾರು ಕೂಡ ಇದರಲ್ಲಿ ಯಶಸ್ಸು ಕಾಣಲಿಕ್ಕೆ ಸಾಧ್ಯ ಆಗಿಲ್ಲ. ಈ ನಿಟ್ಟಿನಲ್ಲಿ ಜನತಾದಳ ಬೆಳೆದು ಬಂದಿದೆ, ಅದರದ್ದೇ ಆದಂಥ ಅಸ್ತಿತ್ವ. ಇದು ಅಸ್ತಿತ್ವ ಎಲ್ಲಿಂದ ಬಂದಿದೆ ಅಂದರೆ ದೇವೇಗೌಡರು ಹಾಕಿರ್ತಕ್ಕಂಥ ಬುನಾದಿ. ಇವತ್ತು ನಮ್ಮ ಪಕ್ಷದಲ್ಲಿರ್ತಕ್ಕಂಥ ನಿಷ್ಠಾವಂತ ಕಾರ್ಯಕರ್ತರು ನೀವೆಲ್ಲೂ ಕೂಡ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ನಿಟ್ಟಿನಲ್ಲಿ ನಮ್ಮ ಕಾರ್ಯಕರ್ತರು ಯಾವತ್ತೂ ಕೂಡ ದೃಢಿಗೆಡದೆ ಇವತ್ತು ಪಕ್ಷದ ಯಾವುದೇ ಒಂದು ಚುನಾವಣೆ ಆಗ್ಬೋದು, ಯಾವುದೇ ಒಂದು ಅಭ್ಯರ್ಥಿ ಆಗ್ಬೋದು, ಅವರೆಲ್ಲರ ಪರವಾಗಿ ನಿಂತು ಅಲ್ಲಿ ಹೋರಾಟವನ್ನು ಮಾಡಿ ಪಕ್ಷದ ಅಸ್ತಿತ್ವವನ್ನು ಉಳಿಸ್ಕೊಂಬಂದಿರ್ತಕ್ಕಂಥದ್ದು ನಮ್ಮ ನಿಷ್ಠಾವಂತ ಕಾರ್ಯಕರ್ತರು. ಇದನ್ನು ನಾವೆಲ್ಲರೂ ಕೂಡ ಬೆಳೆಸ್ಕೊಂಡು ಹೋಗೋ ನಿಟ್ಟಿನಲ್ಲಿ ಇವತ್ತು ಜನತಾದಳ ಮುಂದೆ ಸಾಗ್ತಾ ಇದೆ. ಈ ದೃಷ್ಟಿನಲ್ಲಿ ನಾವೀಗ ಬರ್ತಕ್ಕಂಥ 21ನೇ ತಾರೀಕು ಸಂಜೆ ನಾವು ಈ ಒಂದು ರಜತ ಮಹೋತ್ಸವದ ಕಾರ್ಯಕ್ರಮವನ್ನು ಚಾಲನೆ ನೀಡ್ತಕ್ಕಂಥ ದೃಷ್ಟಿನಲ್ಲಿ ನಾವೆಲ್ಲರೂ ಕೂಡ ಸಜ್ಜಾಗಿದ್ದೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಧ್ವಜಾರೋಹಣ ಸಂಜೆ 4:30ಗೆ, ನಂತರ 5 ಗಂಟೆಗೆ ಎಲ್ಲ ಒಂದು ಪ್ರದರ್ಶನ, 25 ವರ್ಷಗಳ ಬೆಳೆದು ಬಂದಂಥ ಹಾದಿನ ಇಲ್ಲಿ ಪ್ರದರ್ಶನ ಮಾಡೋದಕ್ಕೆ ಪಕ್ಷದ ಕಚೇರಿ ಒಳಗೂ ಕೂಡ ಒಂದು ವ್ಯವಸ್ಥೆಯನ್ನು ಎಲ್ಲ ಪಕ್ಷದ ವರಿಷ್ಠರು ಮತ್ತು ಎಲ್ಲ ಮುಖಂಡರುಗಳು ಕೂಡ ಮಾಡಿದ್ದಾರೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಅದಾದ ನಂತರ ಮತ್ತೆ ವಿವಿಧ ರಾಜ್ಯಗಳಿಂದ ಎಲ್ಲ ಪಕ್ಷದ ಮುಖಂಡರುಗಳು, ಮುಖ್ಯಸ್ಥರುಗಳು ಕೂಡ ಬಂದು ಅದು ಕೂಡ ಒಂದು ಸಭೆಯೂ ಕೂಡ ಜರುಗ್ತದೆ ಸಂಜೆ 6 ಗಂಟೆಗೆ, 6:30ಗೆ. ನಂತರ 22ನೇ ತಾರೀಕು ಬೆಳಗ್ಗೆ ಇವತ್ತು 11 ಗಂಟೆಗೆ ಇಲ್ಲಿ ಸನ್ಮಾನ್ಯ ದೇವೇಗೌಡರ ಒಂದು ಉಪಸ್ಥಿತಿನಲ್ಲಿ ಇವತ್ತು ಕುಮಾರಸ್ವಾಮಿ ಅವರ ಸನ್ಮಾನ್ಯ ಕೇಂದ್ರ ಸಚಿವರಾದಂಥ ಕುಮಾರಣ್ಣವರ ಉಪಸ್ಥಿತಿನಲ್ಲಿ ಇವತ್ತು ಒಂದು ಸಭೆಯೂ ಕೂಡ ಜರುಗ್ತದೆ. ರಾಜ್ಯದ ಮೂಲೆ ಮೂಲೆಯಿಂದ ಎಲ್ಲ ಕಾರ್ಯಕರ್ತರು ಮುಖಂಡರುಗಳು ಕೂಡ ಆಗಮಿಸಿ ಈ ಒಂದು ರಜತ ಮಹೋತ್ಸವವನ್ನು ಯಶಸ್ವಿಗೊಳಿಸಬೇಕು ಅಂತಕ್ಕಂಥದ್ದು ಕೂಡ ಮನವಿಯನ್ನು ಮಾಡ್ಕೊತೇನೆ. ಅದು ಖಂಡಿತ ಈ ಜಾಗ ಸಾಕಾಗಲ್ಲ, ಯಾಕೆಂದರೆ ಕಾರ್ಯಕರ್ತರು ಅಷ್ಟು ಹುಮ್ಮಸ್ಸಿನಲ್ಲಿದ್ದಾರೆ. ನಮ್ಮ ಪಕ್ಷದ ಬಗ್ಗೆ ಯಾವತ್ತೂ ಕೂಡ ಅಧಿಕಾರ ಇರಲಿ ಬಿಡಲಿ, ನಮ್ಮ ಪಕ್ಷದ ಕಾರ್ಯಕರ್ತರು ಯಾವತ್ತೂ ಕೂಡ ಧೈರ್ಯಗೆಡದೆ ಇವತ್ತು ಎಲ್ಲ ಹೋರಾಟಗಳು ಎಲ್ಲ ಕಾರ್ಯಕ್ರಮಗಳು ಕೂಡ ಭಾಗಿಯಾಗ್ತಕ್ಕಂಥದ್ದನ್ನ ನಾವು ನೋಡಿದ್ದೇವೆ. ಆ ನಿಟ್ಟಿನಲ್ಲಿ ಇಲ್ಲಿ ಸಾಂಕೇತಿಕವಾಗಿ ನಾವು ಈ 25 ವರ್ಷದ ಆಚರಣೆಯನ್ನು ಮಾಡೋದ್ರ ಮುಖಾಂತರ ಜನವರಿ ಅಂತ್ಯದಲ್ಲಿ ಒಂದು ವೇಳೆಯನ್ನು ನಿಗದಿ ಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಬೃಹತ್ ಸಭೆಯೂ ಕೂಡ ಮಾಡಬೇಕು ಅಂತಕ್ಕಂಥದ್ದು ಆಲೋಚನೆ ಪಕ್ಷದಲ್ಲಿದೆ. ಅದನ್ನು ಖಂಡಿತ ಮಾಡಿ ಎಲ್ಲರನ್ನೂ ಕೂಡ ಅಲ್ಲಿ ಸೇರಿಸ್ಕೊಂಡು ನಮ್ಮದೇ ಆದಂಥ ನಮ್ಮ ಪಕ್ಷದ ಒಂದು ಸಿದ್ಧಾಂತ, ನಮ್ಮ ಪಕ್ಷದ ಒಂದು ಸಂದೇಶವನ್ನು ಅವತ್ತು ಇಡೀ ರಾಜ್ಯಕ್ಕೆ ಕೊಟ್ಟು ಮುಂಬರ್ತಕ್ಕಂಥ ಯಾವುದೇ ಚುನಾವಣೆಗಳಿರ್ಬೋದು, ಎಲ್ಲ ಚುನಾವಣೆಗಳು ಕೂಡ ಪಕ್ಷ ಸನ್ನದ್ಧವಾಗಿ ಸಜ್ಜಾಗಿ ನಿಂತು ಇವತ್ತು ಕೆಳ ಹಂತದಿಂದ ಗ್ರಾಮ ಪಂಚಾಯತಿಯಿಂದ ಮತ್ತು ಪುರಸಭೆ ಆಯಿತು, ಮತ್ತು ನಗರಸಭೆಗಳಿರ್ಬೋದು, ಮತ್ತು ಮಹಾನಗರ ಪಾಲಿಕೆ ಎಲ್ಲ ಚುನಾವಣೆಗಳು, ತದನಂತರ ವಿಧಾನಸಭೆ, ಲೋಕಸಭೆ ಎಲ್ಲದರಲ್ಲೂ ಕೂಡ ನಾವು ಇವಾಗ ನಮ್ಮ ಅಭ್ಯರ್ಥಿಗಳನ್ನ ನಿಲ್ಲಿಸಿ ಅದರಲ್ಲಿ ಯಶಸ್ಸನ್ನು ಕಾಣಲಿಕ್ಕೆ ನಾವೆಲ್ಲರೂ ಕೂಡ ಸಜ್ಜಾಗ ನಿಟ್ಟಿನಲ್ಲಿ ಒಂದು ಸಂದೇಶವನ್ನು ಜನವರಿ ಹಂತದಲ್ಲಿ ಒಂದು ಬೃಹತ್ ಸಭೆಯನ್ನು ಮಾಡೋದ್ರ ಮುಖಾಂತರ ಕೊಡಲಿಕ್ಕೆ ನಾವೆಲ್ಲರೂ ಕೂಡ ಸಜ್ಜಾಗಿದ್ದೇವೆ. ಖಂಡಿತ ಇದೆಲ್ಲದಕ್ಕೂ ಕೂಡ ಪಕ್ಷದ ಕಾರ್ಯಕರ್ತರು ಭಾಗಿಯಾಗಿ ಇವತ್ತು ಈ ಒಂದು ರಜತ ಮಹೋತ್ಸವವನ್ನು ಯಶಸ್ವಿಗೊಳಿಸಬೇಕು ಅಂತ ತಮ್ಮೆಲ್ಲರನ್ನೂ ಕೂಡ ಮುಕ್ತ ಮನಸ್ಸಿಂದ ಆಹ್ವಾನ ಮಾಡ್ತಿದ್ದೀನಿ. ನಮಸ್ಕಾರ.
ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ನಮಸ್ಕರಿಸುತ್ತಾ, ಈಗಾಗಲೇ ನಮ್ಮ ಪಕ್ಷದ ವಿರೋಧ ಪಕ್ಷ ನಾಯಕರಾದಂಥ ಸುರೇಶ್ ಅಣ್ಣವರು ಹೇಳಿದಾಗೆ ಕರ್ನಾಟಕ ರಾಜ್ಯದಲ್ಲಿ 25 ವರ್ಷಗಳು ಒಂದು ಪ್ರಾದೇಶಿಕ ಪಕ್ಷ 25 ವರ್ಷಗಳನ್ನು ಪೂರೈಸಿದೆ ಅಂತ ಹೇಳಿದರೆ ಬಹುಶಃ ಕರ್ನಾಟಕ ಇತಿಹಾಸದಲ್ಲಿ ಇದು ಪ್ರಥಮ ಅಂತ ನಾನು ಭಾವಿಸ್ತೇನೆ. ಮತ್ತು ಎರಡನೇದಾಗಿ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಕನ್ನಡಿಗರ ಧ್ವನಿಯಾಗಿ ಮತ್ತು ಈ ನಾಡಿನ ಸರ್ವತೋಮುಖ ಅಭಿವೃದ್ಧಿಗಾಗಿ ಹೋರಾಟಗಳನ್ನು ಮಾಡಿಕೊಂಡು ಬಂದಿರತಕ್ಕಂಥದ್ದು ಇವತ್ತು ಜೆಡಿಎಸ್ ಪಕ್ಷ. ಇಷ್ಟೆಲ್ಲ ಆಗಲಿಕ್ಕೆ ಕಾರಣಕರ್ತರು ಇವತ್ತು ಗಟ್ಟಿಯಾಗಿ ಅನೇಕ ನಾಯಕರುಗಳನ್ನು ಜೊತೆಯಲ್ಲಿ ಇಟ್ಕೊಂಡು ಇವತ್ತು 25 ವರ್ಷಗಳ ಕಾಲ ಆ ಒಂದು ಪಕ್ಷವನ್ನು ಬಲಿಷ್ಠವಾಗಿ ಕಟ್ಟಿ ಇವತ್ತು ಇದಕ್ಕೆಲ್ಲ ಕೂಡ ಕಾರಣಕರ್ತರು ಯಾರು ಅಂತ ಹೇಳಿದ್ರೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ HD ದೇವೇಗೌಡರು. ಅವರ ಅದೇ ಹಾದಿಯಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಮತ್ತು ಕೇಂದ್ರ ಸಚಿವರಾದಂಥ ಕುಮಾರಣ್ಣವರು ಕೂಡ ಇವತ್ತು ಎಲ್ಲ ನಾಯಕರನ್ನು ಕೂಡ ಒಗ್ಗೂಡಿಸಿಕೊಂಡು ಇವತ್ತು ಅವರು 2 ಬಾರಿ ಮುಖ್ಯಮಂತ್ರಿಗಳಾಗಿ ಒಂದು ಕಡೆ ಅಭಿವೃದ್ಧಿಯನ್ನು ಮಾಡಿರ್ತಕ್ಕಂಥದ್ದು, ಇನ್ನೊಂದು ಭಾಗ ಈ ಪಕ್ಷ ಜೀವಂತವಾಗಿ ಉಳಿಬೇಕು ಅಂತೇಳಿ ಸಂಘಟನೆಯನ್ನು ಭಾಳ ಪರಿಣಾಮಕಾರಿಯಾಗಿ ತಳಮಟ್ಟದಲ್ಲಿ ಇವತ್ತು ಬೇರೂರುವಂಥ ಕೆಲಸವನ್ನು ಮಾಡಿಕೊಂಡು ಕೂಡ ಬಂದಿರತಕ್ಕಂಥದ್ದು ಕುಮಾರಣ್ಣವರು. ಅದೇ ರೀತಿಯಾಗಿ ಅವರ ಜೊತೆಯಲ್ಲಿರ್ತಕ್ಕಂಥ ಅನೇಕ ವರ್ಗದ ನಾಯಕರು, ಅನೇಕ ವರ್ಗದ ಬೇರೆ ಬೇರೆ ವರ್ಗಗಳ ನಾಯಕರು ಕೂಡ ಕುಮಾರಸ್ವಾಮಿಯವರ ಜೊತೆಯಲ್ಲಿ ಒಗ್ಗೂಡಿ ಅವರು ಕೂಡ ಅವರ ಪರಿಶ್ರಮವನ್ನು ಹಾಕಿ ಈ ಕರ್ನಾಟಕ ರಾಜ್ಯದಲ್ಲಿ ಜೆಡಿಎಸ್ ಪಕ್ಷ ಉಳಿಬೇಕು, ಇದು ಜೀವಂತವಾಗಿರಬೇಕು, ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ರೈತ ವರ್ಗದವರಿಗೂ ಮತ್ತು ಕಾರ್ಮಿಕ ವರ್ಗದವರಿಗೂ, ಸಾಮಾನ್ಯ ಜನರಿಗೂ, ಮಹಿಳೆಯರಿಗೂ, ಮಕ್ಕಳಿಗೂ ಎಲ್ಲ ಒಳ್ಳೆಯ ಕಾರ್ಯಕ್ರಮಗಳನ್ನು ಕೊಡಬೇಕು ಅಂತೇಳಿ ಅವರ ಅಧಿಕಾರದಲ್ಲಿ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳಿರ್ಬೋದು ಮತ್ತು ಜೊತೆಯಲ್ಲಿ ಇಷ್ಟೆಲ್ಲ ಆಗಲಿಕ್ಕೆ ಅನೇಕ ನಾಯಕರು ಕೂಡ ಇವತ್ತು ಅವ್ರ ಜೊತೆಯಲ್ಲಿ ಕೆಲಸ ಮಾಡಿ ಪಕ್ಷವನ್ನು ಉಳಿಸಿರ್ತಕ್ಕಂಥದ್ದು. ಅದರ ಜೊತೆಗೆ ಇವತ್ತು ಸುರೇಶ್ನವರು ಹೇಳಿದ ಹಾಗೆ ನಾವು ದಕ್ಷಿಣ ಭಾರತದಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ, ಉದಾಹರಣೆಗೆ ಇವತ್ತು ಕೇರಳ ಇರ್ಬೋದು, ತಮಿಳುನಾಡು ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಆಂಧ್ರ ಇರ್ಬೋದು, ಬೇರೆ ಬೇರೆ ರಾಜ್ಯಗಳಲ್ಲಿ ಪ್ರಾದೇಶಿಕ ಪಕ್ಷಗಳು ಭಾಳ ಬಲಿಷ್ಠವಾಗಿದ್ದಾವೆ. ಆದರೆ ಕರ್ನಾಟಕ ರಾಜ್ಯದಲ್ಲಿ ವಿಶೇಷವಾಗಿ ಇವತ್ತು ಎರಡೂ ರಾಷ್ಟ್ರೀಯ ಪಕ್ಷಗಳ ಮಧ್ಯೆ ಇಂಥ ಒಂದು ನಿರಂತರವಾಗಿ ಹೋರಾಟಗಳನ್ನು ಮಾಡಿಕೊಂಡು ಈ ಪಕ್ಷವನ್ನು ಉಳಿಸ್ಕೊಂಡು ಬಂದಿರತಕ್ಕಂಥದ್ದು ಅಷ್ಟು ಸುಲಭ ಅಲ್ಲ. ಹಾಗಾಗಿ ಇವತ್ತು 25 ವರ್ಷಗಳು ಪೂರೈಸಿದೆ ಅಂತ ಹೇಳಿದರೆ ನಿಜವಾಗಲೂ ಅಷ್ಟು ಸುಲಭದ ಮಾತಲ್ಲ. ಯಾಕೆಂದರೆ ನಾವು ಇವತ್ತು ಜೆಡಿಎಸ್ ಪಕ್ಷದಲ್ಲಿ ಬೆಳೆದು ಶಾಸಕರಾಗಿ, ಮಂತ್ರಿಗಳಾಗಿ ಇವತ್ತು ಬೇರೆ ಬೇರೆ ಪಕ್ಷಗಳಿಗೆ ಹೋಗಿರ್ತಕ್ಕಂಥವ್ರು ಕೂಡ ಇವತ್ತು ನಮ್ಮ ಮುಂದಿದ್ದಾರೆ. ಇನ್ನೂ ಹಲವು ನಾಯಕರು ನಮ್ಮ ಮುಂದೆ ಇಲ್ಲ. ಆದರೂ ಕೂಡ ದೇವೇಗೌಡರು ಇವತ್ತು ಎಷ್ಟು ಅವರ ಗಟ್ಟಿ ಜೀವ, ನನ್ನ ಉಸಿರಿರೋವರೆಗೂ ಕೂಡ ಈ ಪಕ್ಷ ಬದುಕಿರಬೇಕು, ಜೀವಂತವಾಗಿರಬೇಕು ಅಂತೇಳಿ ಪಕ್ಷವನ್ನು ಕಟ್ಕೊಂಡು ಬಂದಿರತಕ್ಕಂಥದ್ದು ನಿಜವಾಗ್ಲೂ ಕೂಡ ಇವತ್ತು ನಮಗೆಲ್ರಿಗೂ ಕೂಡ ಹೆಮ್ಮೆಯ ವಿಚಾರ. ಹಾಗಾಗಿ ಇವತ್ತು 25 ವರ್ಷಗಳು ಪೂರೈಸಿರೋದ್ರಿಂದ ನಾವು ಹಲವು ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿದ್ದೀವಿ. 21ನೇ ತಾರೀಕು ಸಂಜೆ 4:30 ಧ್ವಜಾರೋಹಣ ಮಾಡುವ ಮೂಲಕ ಧ್ವಜಾರೋಹಣ ಸೇವಾದಳದಿಂದ ಧ್ವಜಾರೋಹಣ ಮಾಡುವಂಥದ್ದು ಮತ್ತು 5 ಗಂಟೆಗೆ ಇವತ್ತು ದೇವೇಗೌಡರು ಮುಖ್ಯಮಂತ್ರಿಗಳಾಗಿದ್ದಾಗ ಮತ್ತು ದೇಶದ ಪ್ರಧಾನಮಂತ್ರಿಗಳಾಗಿದ್ದಾಗ, ಅವರು ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಿದ್ದಾಗ ಏನೆಲ್ಲ ಕಾರ್ಯಕ್ರಮಗಳು ರಾಜ್ಯದ ಜನರಿಗೆ ಕೊಟ್ಟಿದ್ದಾರೆ ಮತ್ತು ಪ್ರಧಾನಮಂತ್ರಿಗಳಾಗಿದ್ದಾಗ ಆ ದೇಶದ ಜನತೆಗೆ ಏನೆಲ್ಲ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ ಅನ್ನುವಂಥದ್ದು ಬಹಳ ಮುಖ್ಯ. ಅಂಥ ಒಂದು ಪ್ರದರ್ಶನಿಕೆ, ಒಂದು ಎಕ್ಸಿಬಿಷನ್ ಮಾಡುವಂಥದ್ದಿದೆ. ಮತ್ತು ಕುಮಾರಣ್ಣವರು 2 ಬಾರಿ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಈ ರಾಜ್ಯದ ಜನರಿಗೆ ಅಪಾರವಾದಂಥ ಒಂದು ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಇವೆಲ್ಲವನ್ನು ಕೂಡ ಆ ಎಕ್ಸಿಬಿಷನಲ್ಲಿ ಪ್ರದರ್ಶನಿಕೆಯಲ್ಲಿ ನಾವು ಅದನ್ನು ಪ್ರಚಾರಪಡಿಸುವಂಥದ್ದನ್ನು ನಾವೇನು ಕಾರ್ಯಕ್ರಮಗಳು ಹಾಕ್ಕೊಂಡಿದ್ದೇವೆ. ಮತ್ತು 6:30ಕ್ಕೆ 21ನೇ ತಾರೀಕು ರಾಜ್ಯದ ಒಂದು ಪರಿಷತ್ತು ಮತ್ತು ರಾಷ್ಟ್ರೀಯ ಪರಿಷತ್ತು ಬೇರೆ ಬೇರೆ ರಾಜ್ಯಗಳಿಂದ, ವಿವಿಧ ರಾಜ್ಯಗಳಿಂದ ಬರ್ತಕ್ಕಂಥ ಎಲ್ಲ ಮುಖಂಡರು ಕೂಡ ಅಲ್ಲಿ ಅದರಲ್ಲಿ ಭಾಗವಹಿಸುವಂಥದ್ದು. ಮತ್ತು 22ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಸನ್ಮಾನ್ಯ HD ದೇವೇಗೌಡರು ಇವತ್ತು ಒಂದು ರಜತ ಮಹೋತ್ಸವದ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಮತ್ತು 12:30ಗೆ ವಿವಿಧ ರಾಜ್ಯಗಳಿಂದ ಬಂದಿರತಕ್ಕಂಥ ನಮ್ಮ ರಾಷ್ಟ್ರೀಯ ರಾಜ್ಯದ ಪರಿಷತ್ನ ಸದಸ್ಯರು ಮತ್ತು ರಾಷ್ಟ್ರೀಯ ಪರಿಷತ್ನ ಸದಸ್ಯರು ಮತ್ತು ನಮ್ಮ ಪಕ್ಷದ ಮಾಜಿ ಮಂತ್ರಿಗಳು ಮತ್ತು ಮಾಜಿ ಶಾಸಕರುಗಳು, ವಿಧಾನ ಪರಿಷತ್ ಸದಸ್ಯರು, ನಮ್ಮ ಅನೇಕ ಬೇರೆ ಬೇರೆ ಜಿಲ್ಲೆಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸುವಂಥ ಎಲ್ಲ ಮುಖಂಡರು ಕೂಡ ಭಾಗವಹಿಸಿ ಆ ಒಂದು ಮಹಾ ಅಧಿವೇಶನದಲ್ಲಿ ಭಾಗವಹಿಸುವಂಥದ್ದು 22ನೇ ತಾರೀಕು ಮಧ್ಯಾಹ್ನ 12:30ಕ್ಕೆ. ಇದಾದ ನಂತರ ಆವತ್ತಿನ ಸಂದರ್ಭದಲ್ಲಿ ನಾವು ಡಿಸೆಂಬರ್ 1ನೇ ತಾರೀಕಿನಿಂದ ಜನವರಿ 15ನೇ ತಾರೀಕುವರೆಗೂ ನಾವು ನಮ್ಮ ಪಕ್ಷದ ಇವತ್ತು ಏನು ತೀರ್ಮಾನ ತಗೊಂಡು ರಜತ ಮಹೋತ್ಸವ ಕಾರ್ಯಕ್ರಮಗಳನ್ನು ಮಾಡುತ್ತೇವೆ. ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ತಾಲೂಕಲ್ಲಿ, ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಮತ್ತು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಈ ಒಂದು ರಜತ ಮಹೋತ್ಸವ ಕಾರ್ಯಕ್ರಮಗಳನ್ನು ನಡೆಸಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಅದರಂತೆ ಡಿಸೆಂಬರ್ 1ನೇ ತಾರೀಕಿಂದ ಜನವರಿ 15ನೇ ತಾರೀಕು ಒಂದು ಈ ರಜತ ಮಹೋತ್ಸವ ಇವತ್ತು ನಾವು ಇಲ್ಲೇನು ಸಾಂಕೇತಿಕವಾಗಿ ಉದ್ಘಾಟನೆ ಮಾಡಲಿದ್ದಾರೆ, ಇದನ್ನು ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ, ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಒಂದು 45 ದಿವಸ ನಿರಂತರವಾಗಿ ಅವರು ಯಾವ್ಯಾವ ದಿನಾಂಕ ಅದು ನಿಗದಿ ಮಾಡ್ಕೊಳ್ತಾರೋ ಆ 45 ದಿನಗಳಲ್ಲಿ ಇದನ್ನು ಪೂರ್ಣ ಪ್ರಮಾಣದಲ್ಲಿ ಪೂರೈಸಬೇಕು ಅನ್ನುವಂಥ ವಿಚಾರಗಳನ್ನು ಈಗಾಗಲೇ ಜಿಲ್ಲಾ ಕೇಂದ್ರದಲ್ಲಿ ನಾಯಕರುಗಳಿಗೆ ಮತ್ತು ತಾಲೂಕು ಕೇಂದ್ರಗಳಲ್ಲಿರ್ತಕ್ಕಂಥ ನಮ್ಮ ನಾಯಕರುಗಳಿಗೂ ಕೂಡ ತಿಳಿಸಿದ್ದೇವೆ. ಹಾಗಾಗಿ ಒಟ್ಟಾರೆ ಈ ಒಂದು ಪ್ರಚಾರದ ಈ ಒಂದು ಕಾರ್ಯಕ್ರಮಗಳನ್ನೆಲ್ಲ ತಾವು ಮಾಧ್ಯಮ ಸ್ನೇಹಿತರು ಎಲ್ಲರೂ ಕೂಡ ಹೆಚ್ಚಿನ ಪ್ರಚಾರವನ್ನು ಕೊಡಬೇಕು ಅನ್ನುವಂಥ ವಿನಂತಿಯನ್ನು ಮಾಡ್ತಾ ನಾನು ಈ ಸಭೆಯಲ್ಲಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ತಮಗೆಲ್ಲರೂ ಕೂಡ ವಂದಿಸ್ತೇನೆ.
ಬಾಬು ಸರ್, ಈ ಸಭೆಯಲ್ಲಿ ಏನಾದ್ರು ಒಂದು ಮಹತ್ವದ ನಿರ್ಧಾರಗಳಾಗಿತ್ತು ಅಂತ ಹೇಳಿ, ನಿಮ್ಮ ರಾಜ್ಯಾಧ್ಯಕ್ಷರದೊಂದು ಬದಲಾವಣೆ ಎಲ್ಲ ಇತ್ತು, ಆ ಥರದ್ದೇನೋ?
ಈಗ ಪಕ್ಷದ ಏನು ಚುನಾವಣೆ, ಸಾರ್ವತ್ರಿಕ ಚುನಾವಣೆಯೂ ಕೂಡ ಇದರಲ್ಲಿ.
ಅದ್ರ ಜೊತೆಯಲ್ಲಿ ಇವತ್ತು ಏನು ನಮ್ಮ ಒಂದು ಸದನ ಏನು ಪ್ರಾರಂಭ ಆಗ್ತದೆ, ಅದ್ರ ಬಗ್ಗೆ ಯಾವ್ಯಾವ ಅಂಶಗಳನ್ನ ಬೆಳಕಿಗೆ ತರಬೇಕು, ಒಂದು ಜ್ವಲಂತ ಸಮಸ್ಯೆಗಳು, ರಾಜ್ಯದ ಜ್ವಲಂತ ಸಮಸ್ಯೆಗಳು ಯಾವ್ದ್ಯಾವ್ದಿದೆ, ಮತ್ತು ಇಲ್ಲಿ ನಡೆದಂಥ ಈ ಸರ್ಕಾರ ಮಾಡಿದಂಥ ಒಂದು ದುರಾಡಳಿತ ಇರ್ಬೋದು, ಇದೆಲ್ಲದನ್ನೂ ಕೂಡ ಬೆಳಕಿಗೆ ತರೋ ನಿಟ್ಟಿನಲ್ಲಿ ಅಂಥ ವಿಷಯಗಳನ್ನ ಇವತ್ತು ಸದನದಲ್ಲಿ ಬೆಳಕಿಗೆ ಚೆಲ್ಲಕ್ಕೆ ನಾವೆಲ್ಲರೂ ಕೂಡ ಒಂದು ತಯಾರಿಯನ್ನು ಮಾಡಿಕೊಂಡಿದ್ದೇವೆ.
ಸರ್, ಈಗ ಬಿಹಾರದ ಚುನಾವಣೆಯ ಒಂದು ಫಲಿತಾಂಶ ನಿಮ್ಮ ನಾಯಕರು ನಿಮ್ಮ ಪಕ್ಷದಲ್ಲಿ ಮತ್ತೆ ಇಲ್ಲಿ ಮೈತ್ರಿ ಪಕ್ಷದಲ್ಲಿ ಮತ್ತೆ ಹೊಸ ಹುಮ್ಮಸ್ಸೇನಾರ ತಂದಿದ್ಯಾ ಹೇಗೆ?
ಖಂಡಿತ ಹೌದು. ಅಲ್ಲಿ ಯಾರೂ ಕೂಡ ಊಹೆ ಮಾಡದ ರೀತಿಯಲ್ಲಿ ಬಂದಂಥ ಫಲಿತಾಂಶ ಅದು. ಆ ಫಲಿತಾಂಶ ಇವತ್ತು ಎಲ್ರಿಗೂ ಕೂಡ ಪಾಠ ಆಗಿದೆ. ಇವತ್ತು ಕಾಂಗ್ರೆಸ್ನವ್ರಿಗೆ ಅದು ಯಾವ ರೀತಿ ಅವರು ಒಂದು ಆಲೋಚನೆಯಲ್ಲಿದ್ದರು, ಭ್ರಮೆನಲ್ಲಿದ್ದರು, ಆ ಭ್ರಮೆಗೆ ಹುಸಿಯಾಗಿರ್ತಕ್ಕಂಥದ್ದು ಅವ್ರಿಗೀಗ ಅರ್ಥ ಆಗಿದೆ. ನಮ್ಮ ಆಲೋಚನೆಗಳೆಲ್ಲ ಸುಳ್ಳು, ಎಲ್ಲದೂ ಕೂಡ ಪ್ರಯತ್ನ ಒಂದೇ ಥರ ಮಾಡೋಕ್ಕೋಗಿ ನಾವು ವಿಫಲ ಆಗಿದ್ದೀವಿ ಅಂತಕ್ಕಂಥದ್ದು ಕೂಡ ಅವ್ರಿಗೆ ಗೊತ್ತಿದೆ. ಇವತ್ತು ಮೋದಿಯವರ ಮತ್ತು ಈ ಒಂದು ಎಲ್ಲ NDA ಪಕ್ಷ ಇವತ್ತು ಒಟ್ಟಾಗಿ ಇವತ್ತು ಏನು ಸರ್ಕಾರವನ್ನು ಕೇಂದ್ರದಲ್ಲಿ ನಡೆಸ್ತಾ ಇದೆ, ಅದೇ ನಿಟ್ಟಿನಲ್ಲಿ ರಾಜ್ಯದಲ್ಲೂ ಕೂಡ NDA ಮೈತ್ರಿಕೂಟದಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಿ ಹೋಗಿ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಇವತ್ತು NDA ಅಧಿಕಾರಕ್ಕೆ ಬರೋದ್ರಲ್ಲಿ ಸಂಶಯ ಇಲ್ಲ ಅಂತ ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಈಗ ರಾಜ್ಯದಲ್ಲಿ ಕ್ರಾಂತಿ, ಮುಖ್ಯಮಂತ್ರಿ ಬದಲಾವಣೆ ಆ ಥರ ಎಲ್ಲ ಚರ್ಚೆ ನಡೀತಾ ಇದೆ. ಅಭಿವೃದ್ಧಿ ಕಡೆ ಕಾಳಜಿ ಇಲ್ಲ ಅನ್ನೋ ಒಂದು ಆರೋಪ ಕೂಡ ಕೇಳಿ ಬರ್ತಾ ಇದೆ.
ಕಳೆದ 2.5 ವರ್ಷಗಳಿಂದನೂ ಕೂಡ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ನಾವಷ್ಟೇ ಅಲ್ಲ, ಆಡಳಿತ ಪಕ್ಷದ ಶಾಸಕರನ್ನೇ ನೀವು ಮುಕ್ತವಾಗಿ ಹೋಗಿ ನೀವು ಏನಾದರೂ ಕೇಳಿದ್ರೆ ಅವರ ಪರಿಸ್ಥಿತಿ, ಅವ್ರ ಕ್ಷೇತ್ರದಲ್ಲಿ ಅಭಿವೃದ್ಧಿ ಬಗ್ಗೆ ಪರಿಸ್ಥಿತಿ ಎಲ್ರಿಗೂ ಕೂಡ ಗೊತ್ತಿದೆ. ಇದನ್ನಾಗಲೇ ಹಿರಿಯ ಶಾಸಕರುಗಳೇ ಕೂಡ ಹಲವಾರು ಬಾರಿ ಅವರ ಅಳಲನ್ನು ತೋಡ್ಕೊಂಡಿರೋದು ಕೂಡ ನಾವು ನೋಡಿದ್ದೇವೆ. ರಾಯರೆಡ್ಡಿ ಅಂಥವ್ರು ಇರ್ಬೋದು, ಪಾಟೀಲ್ರಂಥವ್ರು ಇರ್ಬೋದು, ಇವರೆಲ್ಲ ನಮ್ಮಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ, ಇದು ಸುಳ್ಳು ಭರವಸೆಗಳನ್ನ ಕೊಟ್ಕೊಂಡು ಹೋಗ್ತಾ ಇದ್ದೀವಿ ಅಂತಕ್ಕಂಥದ್ದು. ಒಂದು ನಾನು ಕೇಳ್ತಕ್ಕಂಥದ್ದು, ಇವತ್ತು ರಾಜ್ಯದಲ್ಲಿ ನೀವು ಏನು ಒಂದು ಈ ಭಾಗ್ಯಗಳ ಮುಖಾಂತರ ಎಲ್ರಿಗೂ ಕೂಡ ಹಸಿವನ್ನು ನೀಗಿಸ್ಬೇಕು ಅಂತಕ್ಕಂಥದ್ದು ಏನು ಮುಖ್ಯಮಂತ್ರಿಗಳು ಪದೇ ಪದೇ ಹೇಳ್ತಾರೆ, ಹಸಿವು ಮುಕ್ತ ರಾಜ್ಯವನ್ನಾಗಿ ಮಾಡಬೇಕು ಅಂತಕ್ಕಂಥದ್ದು ಮುಖ್ಯಮಂತ್ರಿಗಳು ಏನು ಹೇಳ್ತಾರೆ. ನಾನು ಒಂದು ಮುಖ್ಯಮಂತ್ರಿಗಳನ್ನ ಪ್ರಶ್ನೆ ಮಾಡಲಿಕ್ಕೆ ಬಯಸ್ತೇನೆ. ಇವತ್ತು ನಿಮಗೇನಾದರೂ ಕೂಡ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಸಾರ್ವಜನಿಕರು ಯಾರು ಹಸಿವಿಂದ ಇದ್ದಾರೆ ಆ ಥರ ಆಲೋಚನೆ ನೀವು ಯಾಕೆ ಮಾಡ್ತಾ ಇಲ್ಲ? ನೀವು ಬರೀ ಒಂದು ವರ್ಗಗಳನ್ನ ಅಷ್ಟೇ ಮೀಸಲಾಗಿ ಇಟ್ಕೊಂಡಿದ್ರಿ. ಎಲ್ಲ ಜಾತಿಲೂ ಕೂಡ ಬಡವರು ಇರ್ತಾರೆ, ಶ್ರೀಮಂತರು ಇರ್ತಾರೆ. ಅದನ್ನು ನೀವು ಆಧರಿಸಿ ನೀವು ಕಾರ್ಯಕ್ರಮಗಳನ್ನ ಕೊಟ್ಟರೆ ಎಲ್ಲ ಹಸಿವು ಮುಕ್ತರನ್ನಾಗಿ ಮಾಡ್ಬೋದು ವಿನ ನೀವು ಕಾಕಾ ಪಾಟೀಲ್ಗೂ ಫ್ರೀ, ಮಹಾದೇವಪ್ಪಂಗೂ ಫ್ರೀ ಅಂತ ಹೇಳ್ಬಿಟ್ಟು ಅನುಕೂಲಸ್ಥರಿಗೂ ಕೂಡ, ಎಲ್ಲ ಸಮಾಜದಲ್ಲೂ ಕೂಡ ಅನುಕೂಲಸ್ಥರು ಇರ್ತಾರೆ, ಅವ್ರನ್ನ ಹೊರತುಪಡಿಸಿ ಎಲ್ಲ ಜನಾಂಗದಲ್ಲೂ ಇರ್ತಕ್ಕಂಥ ಬಡವ್ರನ್ನ ಆಯ್ಕೆ ಮಾಡಿ ಅಂಥವ್ರಿಗೆ ಇಂಥ ಕಾರ್ಯಕ್ರಮ ಕೊಟ್ಟರೆ ಅದು ಅರ್ಥವಾಗುತ್ತೆ. ಆ ಥರ ಪರಿಪೂರ್ಣವಾದಂಥ ತೀರ್ಮಾನ ನೀವು ಯಾಕೆ ಮಾಡಿಲ್ಲ ಅಂತಕ್ಕಂಥದ್ದು ನನ್ನ ಪ್ರಶ್ನೆ.
ಇದು ರಾಜಕೀಯ ಪಕ್ಷಕ್ಕೆ ರಜತ ಮಹೋತ್ಸವ ಅಂದ್ರೆ ಇದು ಒಂದು ಸಂಭ್ರಮ, ಅವಲೋಕನ ಮಾಡ್ಕೊಳ್ತಕ್ಕಂಥ ಸಮಯ. ಹೀಗಿರುವಾಗ ನಿಮ್ಮೊಂದಿಗೆ ಇದ್ದು ಅಂತರ ಕಾಪಾಡ್ಕೊಂಡಿರ್ತಕ್ಕಂಥ, ಪಾರ್ಟಿ ಕಚೇರಿ ಬರದೇ ಇರ್ತಕ್ಕಂಥ ಮತ್ತು MLA ಆಗಿಯೂ ಕೂಡ ದೂರ ಇರ್ತಕ್ಕಂಥ, ಯಾವ್ಯಾವ ಕಾರಣಕ್ಕೆ ಬೇಸತ್ತ ಹೊರಗಿರ್ತಕ್ಕಂಥವ್ರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡ್ತೀರಾ ಹೇಗೆ?
ಇದು ಒಂದು ನಮ್ಮ ಪಕ್ಷದಲ್ಲಿ ಹಲವಾರು ಜನ ಇಲ್ಲಿ ಬೆಳೆದೋಗಿದ್ದಂಥವ್ರು ಇದ್ದಾರೆ. ಹಲವಾರು ಜನ ಹಿಂದೆ ಜನತಾದಳದ ಒಂದು ಸಿದ್ಧಾಂತಗಳನ್ನ ಒಪ್ಪಿ ಇಲ್ಲಿ ರಾಜಕೀಯವಾಗಿ ಬೆಳೆದಂಥವ್ರು ಕೂಡ ಇದ್ದಾರೆ. ಅಂಥವ್ರು ಯಾರ್ಯಾರು ಇವತ್ತು ಮೌನವಾಗಿರ್ತಕ್ಕಂಥವ್ರು, ಅಂಥವ್ರನ್ನ ಎಲ್ಲರನ್ನೂ ಕೂಡ ನಮ್ಮ ಪಕ್ಷ ಮುಕ್ತ ಮನಸ್ಸಿನಿಂದ ಆಹ್ವಾನ ಮಾಡಿ ಪಕ್ಷದ ಹಿತದೃಷ್ಟಿಯಿಂದ, ಪಕ್ಷದ ಅಭಿವೃದ್ಧಿ ದೃಷ್ಟಿಯಿಂದ ನಮ್ಮ ಸಿದ್ಧಾಂತಗಳನ್ನ ಒಳಪಟ್ಟು ಅದನ್ನು ಅಳವಡಿಸ್ಕೊಳ್ಳೋ ನಿಟ್ಟಿನಲ್ಲಿ ನಾವು ಅಂಥವ್ರನ್ನ ಯಾವುದೇ ಸಂದರ್ಭದಲ್ಲಾಗ್ಬೋದು ನಮ್ಮ ವರಿಷ್ಠರು ಅದ್ರ ಬಗ್ಗೆ ಚಿಂತನೆ ಮಾಡಿ ನಾವೆಲ್ಲರೂ ಕೂಡ ಅಂಥವ್ರನ್ನ ಮುಕ್ತವಾಗಿ ಆಹ್ವಾನ ಮಾಡೋಕ್ಕೆ ನಾವು ಯಾವತ್ತೂ ಕೂಡ ಹಿಂಜರಿಯಲ್ಲ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಅಷ್ಟೇನಾ sir?
Yes sir.
Yes, thank you, thank you.
ಮುಗೀತು.